ಎಲ್ರಿಗೂ ನಮಸ್ಕಾರ. ನಾವು ತಾಯಿ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಯಾಕಂದರೆ ಆಷಾಢ ಮಾಸದಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ. ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ. ನಾವು ಕೂಡ ಒಂದು ಸಾರಿ ವಿಸಿಟ್ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ತುಂಬ ಸಖತ್ತಾಗಿರೋಂಥ ಪ್ಲೇಸ್ಮೆಂಟ್ ಇದೆ ಚಾಮುಂಡೇಶ್ವರಿ ಬೆಟ್ಟ. ಪ್ರತಿಯೊಂದು ಅಲ್ಲಿ ಯಾವ ರೀತಿ ಅರೇಂಜ್ಮೆಂಟ್ ಆಗಿದೆ, ಗುಡಿ ಏನೋ ದೇವಸ್ಥಾನ ಯಾವ ರೀತಿ ರೆಡಿ ಮಾಡಿದ್ದಾರೆ, ಪ್ರತಿಯೊಂದು ಕೂಡ ವಿಡಿಯೋ ಮಾಡಿದ್ದೀನಿ. ನಿಮಗೆಲ್ಲನೂ ಕೂಡ ತಿಳಿಸ್ತೀನಿ. ದರ್ಶನ ಕೂಡ ಮಾಡಿದ್ದೀನಿ. ಆ ಮನೆ ಎಷ್ಟು ರಶ್ ಇದೆ ಅಂದರೆ ಈ ಆಷಾಢ ಮಾಸದಲ್ಲಿ ಕಾಲಿಡೋಕ್ಕಾಗಲ್ಲ, ಅಷ್ಟು ರಶ್ ಇದೆ. ಆದರೂ ಕೂಡ ಸಣ್ಣ ಪ್ರಯತ್ನ ಮಾಡಿ ಒಳಗಡೆ ಹೋಗಿ ಕ್ಲೀನಾಗಿ ವಿಡಿಯೋ ಮಾಡಿದ್ದೀನಿ. ಪ್ರತಿಯೊಂದು ಕೂಡ ನಿಮಗೆ ತಿಳಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಾಯಿತು. ಇವಾಗ ಪಾರ್ಕಿಂಗ್ ಮಾಡಬೇಕು. ಸೀದಾ ಹೋಗಿ ಗಾಡಿ ಪಾರ್ಕ್ ಮಾಡ್ಕೊಂಡು ಕ್ಯೂವಲ್ಲಿ ನಿಂತ್ಕೊಂಡು ನಾನು ಹೋಗ್ತಾ ಇದ್ದೀನಿ ಸೀದಾ ದೇವಸ್ಥಾನ ಹತ್ರ. ದೇವಸ್ಥಾನದಲ್ಲಿ ಇವತ್ತು ಗುರುವಾರ ಅಷ್ಟು ರಶ್ ಇಲ್ಲ. ಶುಕ್ರವಾರ ನಾಳೆ ತುಂಬ ರಶ್ ಇರುತ್ತೆ ಇಲ್ಲಿ. ಅದಕ್ಕೋಸ್ಕರನೇ ನಾನು ಗುರುವಾರನೇ ಬಂದ್ಬಿಟ್ಟು ದರ್ಶನ ಮಾಡ್ಕೊತಾ ಇದ್ದೀನಿ. ಅಲ್ಲಿ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಪ್ರತಿಯೊಂದು ನಿಮ್ಗೆ ತಿಳಿಸ್ತಾ, ಅದ್ರ ಜೊತೆಗೆ ನಾಳೆಗೆ ಎಷ್ಟು ಪ್ರಿಪ್ರೇಷನ್ ನಡೀತಿದೆ, ಯಾಕಂದ್ರೆ ನಾಳೆ ಆಷಾಢ ಮಾಸ ಅಲ್ವಾ, ಶುಕ್ರವಾರ, ಅದು ತುಂಬ ಏನು ಚೆನ್ನಾಗಿರತ್ತೆ, ತುಂಬ ಡೆಕೋರೇಷನ್ ಮಾಡಿದ್ದಾರೆ. ಅದೆಲ್ಲನೂ ಕೂಡ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಮುಂದ್ಗಡೆ ಎಲ್ಲ ತುಂಬ ಜನ ತುಂಬಿಟ್ಟಿದ್ದಾರೆ ಇವಾಗ ಆಲ್ರೆಡಿ. ದೇವಸ್ಥಾನ ನೋಡೋಕ್ಕೆ ಚಂದ, ಆ ಲೆವೆಲಿಗೆ ಇರುವಂಥದ್ದು. ನಮಗೆ ಇಲ್ಲಿ ಮುಂದ್ಗಡೆನೂ ಫ್ರಂಟ್ ಹೋಗ್ತಾ ಇದ್ದೀನಿ ರೀ.
ಆಷಾಢ ಟೈಮ್ ಅಲ್ವಾ, ಜನ ಎಷ್ಟಿದ್ದೀರ ಇರೋದೇನೆ. ಯಾಕಂದ್ರೆ ಅಷ್ಟು ರಶ್ ಇದೆ ಇಲ್ಲಿ, ಒಳಗಡೆ ನೋಡೋಕ್ಕೆ ಆಗ್ತಿಲ್ಲ. ದರ್ಶನ ಮಾಡೋಕ್ಕೆ ಇವತ್ತು ಒಳಗಡೆ ಹೋಗೋಕ್ಕಾಗಲ್ಲ, ಹೊರಗಡೆನೇ ದರ್ಶನ ಆಯಿತು ಸಾಕು ಇಷ್ಟೇ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಷ್ಟು ರಶಲ್ಲಿ ಮಿನಿಮಮ್ ತ್ರೀ ಫೋರ್ ಅವರ್ಸ್ ಬೇಕಾಗತ್ತೆ ಆ ಜನಗಳನ್ನು ದಾಟ್ಕೊಂಡು ಹೋಗ್ಬೇಕಂದ್ರೆ.
ಕಾಣುವ ದೈವವೇ ಕಂಬನಿ ಇಟ್ಟರೆ.
ತಾಯಿ ಚಾಮುಂಡೇಶ್ವರಿ ಅಮ್ಮನವರು ಅಂತ ಅಲ್ಲೇನು ಎಂಟ್ರೆನ್ಸ್ ಇದೆ ಅಲ್ಲ, ಡೆಕೋರೇಷನ್ ನಡೀತಾ ಇದೆ. ಡೆಕೋರೇಷನ್ ಆದಮೇಲೂ ಒಂದು ಸರಿ ನಿಮ್ಗೆ ತೋರಿಸ್ತೀನಿ. ಇವಾಗಲೂ ಒಂದು ಸರಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಾವು ಹೊರಗಡೆನಿಂದ ಒಂದು ಸ್ಮಾಲ್ ಪೂಜೆ ಮಾಡ್ಕೊಂಡು ಸೀದಾ ನಾನು ಹೋಗಿದ್ದೆ ಲೈನ್ ನಿಂತ್ಕೋಬೇಕಂತ. ಯಾಕಂದರೆ ಆ ಲೆವೆಲಿಗೆ ರಶ್ ಇದೆ. ಯಾಕಂದರೆ ದರ್ಶನ ಅಲ್ಲಿವರೆಗೂ ಹೋಗಿದ್ವಿ ಅಂದ್ರೆ ಅಷ್ಟು ಜನ ಇದ್ದರೂ ಕೂಡ ದರ್ಶನ ಮಾಡಲೇಬೇಕಂತ ನಿಂತ್ಕೊಂಡಿದ್ದು ನಾನು. ಸೀದಾ ದರ್ಶನ ಮಾಡೋಕೆ ಹೋಗೋಣ ಅಂತ ಲೈನ್ ನಿಂತ್ಕೊಂಡೆ.
ಸೀದಾ ನೂಕು ನುಗ್ಲಲ್ಲೇ ಸೀದಾ ಒಳಗಡೆ ಎಂಟ್ರಿ ಕೊಟ್ವಿ. ಆ ಎಂಟ್ರಿ ಕೊಡಬೇಕಾದಾಗ ಅಲ್ಲಿ ಮಾಡಿರೋದು ಡೆಕೋರೇಷನ್ ನೋಡ್ತಾ ಇದ್ವಿ, ತುಂಬ ಚೆನ್ನಾಗಿ ಮಾಡಿದರು. ಅದ್ರ ಜೊತೆಗೆ ನಾಳೆ ಪ್ರಿಪ್ರೇಷನ್ನು ಕೂಡ ನಡೀತಾ ಇತ್ತು. ಯಾಕಂದ್ರೆ ಶುಕ್ರವಾರ ಆಷಾಢ ಮಾಸ ಏನಿದೆ ಅಲ್ವಾ, ಶುಕ್ರವಾರ ತುಂಬ ಸ್ಪೆಷಲ್ ಅಲ್ವಾ ಈ ಈ ದಿನದಲ್ಲಿ. ಹಾಗಾಗಿ ನಾಳೆ ಪ್ರಿಪ್ರೇಷನ್ ಕೂಡ ತುಂಬ ನಡೀತಾ ಇತ್ತು. ಡೆಕೋರೇಷನ್ ಎಲ್ಲ ರೆಡಿ ಮಾಡ್ಕೊತಾ ಇದ್ರು, ಹೂವುಗಳನ್ನು ಎಲ್ಲ ರೆಡಿ ಮಾಡಿಕೊಂಡು ನೋಡಿ ಎಲ್ಲ ನಿಮ್ಗೆ ತೋರಿಸ್ತಾ ಇದ್ದೀನಿ ಯಾವ ಲೆವೆಲಿಗೆ ರೆಡಿ ಮಾಡ್ತಿದ್ದಾರೆ ಅಂದರೆ. ಶುಕ್ರವಾರ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ನಾನು ಹೋಗಿದ್ದು ಗುರುವಾರ, ಶುಕ್ರವಾರ ಸಖತ್ತಾಗಿ ಕಾಣಿಸುತ್ತೆ, ತುಂಬ ರಶ್ ಇರುತ್ತೆ. ನಾನು ಹೋದ ಗುರುವಾರನೂ ರಶ್ ಇತ್ತು. ನೋಡ್ಕೊಂಡು ಬಂದೆ, ಚೆನ್ನಾಗಿತ್ತು. ಯಾಕೆ ಡೆಕೋರೇಷನ್ ಯಾವ ಲೆವೆಲಿಗೆ ಮಾಡಿಬಿಟ್ಟಿದ್ದಾರೆ ಅಂದರೆ ತುಂಬ ಸಖತ್ತಾಗಿ ಮಾಡಿದ್ದಾರೆ. ನೋಡಿ ಯಾವ ಲೆವೆಲ್ಗಿದೆ. ಈಗ ಒಳಗಡೆ ಹೋಗ್ತಾ ಇದ್ದೀನಿ.
ಎಷ್ಟು ಚಂದ ಅಲಂಕರಣ ಮಾಡಿದ್ದಾರೆ ನೋಡಿ ಒಳಗಡೆ ಎಲ್ಲ.
ಪೂರ್ತಿ ಒಳಗಡೆ ಪರ್ಮಿಷನ್ ಇಲ್ಲ, ಇಷ್ಟಕ್ಕೆ ಇಲ್ಲೇ ಸ್ಟಾಪ್ ಮಾಡಿ ಇಲ್ಲಿ ಒಳಗಡೆ ನೋಡ್ಕೊಂಡು ಬರ್ತಾ ಇದ್ದೀನಿ.
ಒಳಗಡೆ ವಾತಾವರಣ ನೋಡಿ ಹೇಗಿದೆ. ಅಮ್ಮನವ್ರು ಇಲ್ಲೇ ಇರೋದು.
ಚಾಮುಂಡಿ ಬೆಟ್ಟಲ್ಲಿ ಏನ್ ಚೆನ್ನಾಗಿಲ್ದೆ ಹೋದ್ರು ಗುಡಿ ಮಾತ್ರ ಸಕ್ಕತ್ತಾಗದ.
ಚಾಮುಂಡಿ ಬೆಟ್ಟನೇ ಒಂದು ಗುಡಿ ಕಣ. ಇಲ್ಲಿ ನಮ್ಮ ಬಜರಂಗಿ ಇದ್ದಾನೆ, ನಮಸ್ಕಾರ ಮಾಡಿ. ನಾಳೆ ಡೆಕೋರೇಷನ್
ಇಲ್ಲ ಫೋಟೋ ಇಲ್ಲ ಒಂದು ಫೋಟೋ ಹೊಡಿರಿ ಸರ್. ಮೊಬೈಲ್ ಹಿಡ್ದು.
ವಿಡಿಯೋ ಮಾಡೋದನ್ನು ಅಲ್ಲಿ ಮಾಡಿ ಫೋಟೋ ಅಂತ
ಹಾಗೆ ಸೀದಾ ಹೊರಗಡೆ ಬಂದ್ಬಿಟ್ಟು ನೋಡಿ ಹೊರಗಡೆ ಹೆಂಗೆ ಕಾಣುತ್ತೆ. ನಾನು ಬಂದಾಗ ಸ್ಟಾರ್ಟಿಂಗ್ ಇರಲಿಲ್ಲ ಇದು. ಆಮೇಲೆ ಸೀದಾ ಡೆಕೋರೇಷನ್ ಸ್ಟಾರ್ಟ್ ಆದಮೇಲೆ ಸೀದಾ ಚಾಮುಂಡೇಶ್ವರಿ ಮೂರ್ತಿ ಥರನೇ ಹೊರಗಡೆ ಹೂವಲ್ಲಿ ಅಲಂಕಾರ ಮಾಡಿದ್ದಾರೆ. ಅದಾದಮೇಲೆ ಅಲ್ಲೇ ಕೆಂಪು ದಾರ ಕಟ್ಟಿಸ್ಕೊಂಡು ತಾಯಿ ಕೈ ಮುಗಿದು ಹೊರಗಡೆ ಬಂದು.
ಕರ್ನಾಟಕದ ಪ್ರಸಿದ್ಧ ಚಾಮುಂಡೇಶ್ವರಿ ಟೆಂಪಲ್ಲು. ಎಲ್ಲ ಭಕ್ತರು ಏನಪ್ಪ ಅಂದ್ರೆ ನಾಳೆ ತುಂಬ ರಶ್ ಇದೆ. ಈಗ ಆಷಾಢ ಅಲ್ಲ ಅದು, ಅಲ್ಲಿ ಆಷಾಢ ಶುಕ್ರವಾರ ಅಂದರೆ ಇನ್ನೂ ಸ್ಪೆಷಲ್. ಇಲ್ಲಿ ಅಷ್ಟು ಜನಸಾಗರ ತುಂಬುತ್ತೆ. ಆಗಲೇ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ ಇಲ್ಲಿ. ಆ, ನಾಳೆ ಮಹಾಜನ ಸೇರೋ ಸಾಧ್ಯತೆ ಇದೆ. ಅದಕ್ಕೆ ಎಲ್ಲ ಪ್ರಿಪ್ರೇಷನ್ ಇವಾಗಲೇ ಮಾಡ್ಕೊತಿದ್ದಾರೆ. ನಾಳೆ ಆಗಲ್ಲ ಅನ್ಕೊಂಡು ನಾವು ಇವತ್ತೇ ಬಂದ್ಬಿಟ್ಟು ದರ್ಶನ ಮಾಡಿದ್ದೀವಿ. ಯಾವ ರೀತಿ ಇದೆ ಅಂದರೆ ಅದೆಲ್ಲನೂ ಕೂಡ ವಿಡಿಯೋದಲ್ಲಿ ನಿಮಗೆ ಪ್ರತಿಯೊಂದು ತೋರಿಸ್ತೀವಿ. ಅದೆಲ್ಲನೂ ಕೂಡ ವಿಡಿಯೋ ಆಗಿದೆ ನೋಡಿ. Okay, thank you.